ಒಂದು ಕಡೆ ಯೂರಿಯಾ ಗೊಬ್ಬರದ ಕೊರತೆ, ಇನ್ನೊಂದು ಕಡೆ ಕಷ್ಟಪಟ್ಟು ಬೆಳೆದ ಬೆಳೆ ಕೈಗೆ ಸಿಗದೆ ರೋಗಕ್ಕೆ ತುತ್ತಾಗ್ತಾ ಇದೆ. ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಹ ಸ್ಥಿತಿ ಎದುರಾಗಿದೆ. ಸರ್ಕಾರ ಹೆಸರು ಬೆಳೆಗೆ ಪರಿಹಾರವನ್ನ ನೀಡಬೇಕು ಅಂತ ಆಗ್ರಹ ಕೇಳಿ ಬರ್ತಿದೆ.
ಯೂರಿಯಾ ಸಿಗದ ಸಂಕಷ್ಟದ ನಡುವೆ ರೋಗಬಾಧೆ, ಹೆಸರು ಬೆಳೆಗೆ ಜಿಡ್ಡು ಹಾಗೂ ಹಳದಿ ರೋಗ ಕಾಟ. ಈ ಬಾರಿ ಮುಂಗಾರು ಮಳೆ ಅವಧಿಗೂ ಪೂರ್ವವೇ ಆರಂಭವಾಗಿತ್ತು. ಇದರಿಂದ ರೈತರು ಖುಷಿಗೊಂಡು ಹೆಸರು ಬೆಳೆಯನ್ನ ಬಿತ್ತನೆ ಮಾಡಿದ್ರು. ಈ ನಡುವೆ ಜೂನ್ ತಿಂಗಳಲ್ಲಿ ಮಳೆ ಕೊರತೆಯಿಂದಾಗಿ ಬಿತ್ತನೆ ಮಾಡಿದ ಹೆಸರು ಒಣಗುವ ಹಂತದಲ್ಲಿತ್ತು. ಈ ಮಧ್ಯೆ ಜುಲೈ ತಿಂಗಳಲ್ಲಿ ಮಳೆ ಅಬ್ಬರದಿಂದ ಹೆಸರು ಬೆಳೆಯು ಚೇತರಿಸಿಕೊಂಡು ಕಾಳು ಕಟ್ಟುವ ಹಂತಕ್ಕೆ ಬಂದಿತ್ತು. ಇದೀಗ ರೋಗ ಕಾಡುತ್ತಿದೆ. ಕೊಪ್ಪಳ ಜಿಲ್ಲೆಯ ಎರೆಭೂಮಿಯಲ್ಲಿ ಒಟ್ಟು 35,000 ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಲಾಗಿದೆ. ಹೆಸರು ಬೆಳೆಯನ್ನ ಈ ತಿಂಗಳು ಕಟಾವು ಮಾಡಬೇಕು. ಆದರೆ ಹೆಸರು ಬೆಳೆಗೆ ಕಿಡಿ, ಜಿಡ್ಡು ಹಾಗೂ ಹಳದಿ ರೋಗ ತಗುಲಿ ಹೆಸರು ಕಾಳು ಕಟ್ಟುವ ಹಂತದಲ್ಲಿ ಹಾಳಾಗಿದೆ. ಪ್ರತಿ ಎಕರೆಗೆ 30,000ಕ್ಕೂ ಅಧಿಕ ಖರ್ಚು ಮಾಡಿ ಬಿತ್ತನೆ ಮಾಡಿದ್ದ ರೈತರು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ.
ರೈತರಿಗೆ ಈಗ ಮಳೆ ಆದ್ರೂನು ಎಲ್ಲ ಏನು ಬರಲ್ದಂತಾಗ ಆಗ್ಬಿಟ್ಟೈತ್ರಿ ಸರ. ಇದು ಕೀಡಿ ಜಾಸ್ತಿ ಆಗೈತಿ. ಮತ್ತ ಇದ್ದದ್ದು ಒಂದೊಂದ್ ಕಾಯಿ ಬಿಡಿಸ್ಕೋಬೇಕಂದ್ರನ ಏನು ತೊಂದ್ರೆ, ಒಟ್ಟ ರೈತರಿಗೆ ಏನು ಹತ್ತಲ್ದಂತಾಗೈತಿ ನೋಡ್ರಿ. ಇದು ಎಲ್ಲಾ ರೋಗ ಬಿದ್ದು ಹಾಳಾಗಿ ಎತ್ತಿ ಬಿತ್ತಿ ಹೋಗೈತಿ ನೋಡ್ರಿ. ಈಗ ನಮಗ್ ಪರಿಹಾರ ಕೊಡ ಅಂತ ಕೇಳಾಕತ್ತೀವ್ರಿ. ನಮಗ್ ಪರಿಹಾರ ಒಟ್ಟ ಕೊಟ್ಟೇ ಇಲ್ಲ ನೀವು. ಅದಲ್ಲಿ 3-4 ವರ್ಷ ಆತು ನಮ್ ಪಂಚಾಯತಿಗೆ ಒಟ್ಟ ಪರಿಹಾರ ಒಟ್ಟ ಬಂದೇ ಇಲ್ರಿ.
ಮಳೆ ಬಿತ್ತಿದಾಗ ಮಳೆ ಸ್ವಲ್ಪ ಸ್ವಲ್ಪ ಆಯ್ತು. ಒಬ್ಬೊಬ್ಬ ಪ್ರತಿಯೊಬ್ಬ ರೈತನು 25ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರನ್ನು ಬಿತ್ತಿದ್ದಾರೆ. ಸಸಿ ಸ್ವಲ್ಪ ಫಸಲು ಬರುವ ಹೊತ್ತಿಗೆ ರೋಗ ಬಾಧೆ, ಕೀಟ ಬಾಧೆದಿಂದ ಎಲ್ಲ ನಾಶ ಹೋಗಿದೆ. ಅದಕ್ಕೆ ಸರ್ಕಾರ ಇದಕ್ಕೆ ಆದಷ್ಟು ಬೇಗ ಗಂಭೀರವಾಗಿ ರೈತರ ಸಮಸ್ಯೆಗಳನ್ನ ಪರಿಹರಿಸ್ಬೇಕು. ಮತ್ತು ಅವ್ರಿಗೆ ಎಲ್ಲ ನಮ್ಮ ರೈತರಿಗೆ ಎಲ್ಲರಿಗೂ ಇದೊಂದು ಬಂದು ಅದನ್ನ ನೋಡಿ ಅವ್ರಿಗೆ ಪರಿಹಾರ ಕೊಡುವಂತ ವ್ಯವಸ್ಥೆಗಳಾಗ್ಬೇಕು.
ಕಷ್ಟಪಟ್ಟು ಬೆಳೆದ ಬೆಳೆಯು ಈಗ ರೋಗಕ್ಕೆ ತುತ್ತಾಗಿ ಹಾಳಾಗುತ್ತಿದೆ. ಈ ಮಧ್ಯೆ ಕಳೆದೆರಡು ವರ್ಷಗಳಿಂದ ಬೆಳೆ ವಿಮೆಯ ಹಣವೂ ಕೂಡ ಬಂದಿಲ್ಲ. ರೋಗದಿಂದ ಬಳಲುತ್ತಿರುವ ಬೆಳೆ ಸಮೀಕ್ಷೆ ಮಾಡಿ ಪರಿಹಾರ ನೀಡಬೇಕೆಂದು ರೈತರು ಆಗ್ರಹಿಸಿದ್ದಾರೆ.
ಬಿತ್ತ ಟೈಮ್ನಾಗ ಮಳೆ ಆತ್ರಿ, ನಡಕ ಕೈ ಕೊಟ್ಟು ಬಿಡ್ತೀವಿ. ಈಗ ಅತಿವೃಷ್ಟಿ ಮಳೆ ಆಯಿತು. ಈಗ ಪೀಕು ಚೆನ್ನಾಗ್ಯದ ಅಂದ್ರೆ ಅವಕ್ಕೆ ತಾಮ್ರ ರೋಗ, ಕೀಡ್ ರೋಗ, ಬೂದಿ ರೋಗ ಮತ್ತು ಅನೇಕ ರೋಗಗಳಿಂದ ಅವು ಎಲ್ಲ ಬಿಡಿಸ್ಯಾರ ಬಿಡಪ್ಪ ಅನ್ನೋ ಕಾಣ್ತಾವಲ್ಲ. ಅದಕ್ಕೆ ರೈತರು ಸುಮಾರು ಒಂದು ಎಕರೆಕ 20,000ರಿಂದ 25,000 ಖರ್ಚು ಮಾಡ್ಯಾರ. ಇನ್ನೂ ಬರ್ತಾವಂತನ ಎಣ್ಣೆ ಹೊಡ್ಯಾಕತ್ತಾರ.
ಎಲ್ಲ ಅದ್ರಲ್ಲಿ ಕಸ ತೆಗಿಯಕತ್ತಾರ, ಎಲ್ಲ ಮಾಡ್ತಾರ. ಅದಕ್ಕೆ ನೀವು ಕೂಡಲೇ ರೈತರಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು ಮತ್ತು ಬೆಳೆ ವಿಮಾನು ಕೊಡಬೇಕು.
ಅಧಿಕ ಮಳೆಯಾಗಿರುವ ಕಾರಣಕ್ಕೆ ರೋಗ ತಗುಲಿದೆ. ಸೂಕ್ತ ಔಷಧಿ ಸಿಂಪಡಣೆ ಮಾಡಬೇಕಿದೆ. ರೋಗಕ್ಕೆ ತುತ್ತಾಗಿರುವ ಬೆಳೆಯ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ ಎಂದು ಕೃಷಿ ಅಧಿಕಾರಿಗಳು ತಿಳಿಸಿದ್ದಾರೆ. ಜನಪ್ರತಿನಿಧಿಗಳು ರೈತರ ಸಂಕಷ್ಟವನ್ನ ಪರಿಹರಿಸುವತ್ತ ಮನಸ್ಸು ಮಾಡಬೇಕಿದೆ. Sharanappa Bachalapura, News18 Koppal.